ಅದೆಲ್ಲ ಪ್ರಶ್ನೆ. ಅವರು ಇವತ್ತು ರಾಜಕೀಯ ಕಾರಣಕ್ಕೆ ಇದು ವಿಷಯ ಎತ್ತುತ್ತಾ ಇದ್ದಾರೆ. ಮತ್ತೆ ನಾನು ಇನ್ನೊಂದು ಸಲ ಸ್ಪಷ್ಟಪಡಿಸ್ತೇನೆ, ಯಾವ ಹೆಡ್ಡಿಂದ ಹಣ ಕೊಡಬೇಕು ಅಂತೇಳಿ ಸರ್ಕಾರಿ ಆದೇಶ ಇದೆ. ದೇವರಾಜರು ಹೇಳಿದಂಥದ್ದು ಸುಳ್ಳು. ಹನ್ನೆರಡು ಕೋಟಿ ರೂಪಾಯಿ ಮೇಲೆ ಜಾಸ್ತಿ ಅಲೋಕೇಶನ್ನೇ ಇಲ್ಲ. ಇದಕ್ಕಿಂತ ಜಾಸ್ತಿ ಯಾರಾದ್ರು ಅಲೋಕೇಶನ್ನು ಸರ್ಕಾರಿ ಆದೇಶ ಇಲ್ಲದೆ ಮಾಡಿದ್ರೆ it is A offence. ನಾನು ಕಾಂಗ್ರೆಸ್ ಪಕ್ಷದ ವಕ್ತಾರಾಗಿ ನೇರವಾಗಿ ಹೇಳ್ತಾ ಇದ್ದೀನಿ, ಅಂಕಿಅಂಶ ತಪ್ಪು ಒಂದು. ಎರಡನೇದು, ನನ್ನ ಸ್ನೇಹಿತರು ಚನ್ನಬಸಪ್ಪವರು ಎಮ್ ಎಲ್ ಎಗಳ ಅಧಿಕಾರ ಕ ಕಸಿದಿದ್ದಾರೆ ಅಂತೇಳಿ. ಎಮ್ ಎಲ್ ಎಗಳ ಅಧಿಕಾರ ಕಸಿಯೋದಲ್ಲ, ಸನ್ಮಾನ್ಯ ರಾಜೀವ್ ಗಾಂಧಿರವರು ಈ ದೇಶದ ಪ್ರೈಮ್ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ಮಾಡಿ ಅಧಿಕಾರ ವಿಕೇಂದ್ರೀಕರಣ ಮಾಡಬೇಕಂತೇಳಿ ಸ್ಥಳೀಯ ಸಮಿತಿಗಳನ್ನು ಹುಟ್ಟಾಕಿದ್ದು ಬೇರೆ ಬೇರೆ ಕಾರಣಕ್ಕೆ.
ಅವ್ರು ಚುನಾಯಿತ ಚುನಾಯಿತರವರು, ಇವ್ರು ಚುನಾಯಿತರಲ್ಲ.
ಹೌದು ಹೌದು, ನೋ ಅದಲ್ಲ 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 ಸರ್, ಅದಲ್ಲ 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 ನಾನು ನಾನು ಬರ್ತೀನಿ, ಒಂದು ನಿಮಿಷ ಬರ್ತೀನಿ.
ಅಧಿಕಾರ ವಿಕೇಂದ್ರೀಕರಣ ಚುನಾಯಿತರು ಕೊಡಿ,
ಏನಕ್ಕೆ ಪದ ಬಳಸ್ತಾ ಇದ್ದೀನಿ ಅಂದರೆ, ಕರ್ನಾಟಕದಲ್ಲೂ ಸಹ ಹಿಂದೆ ಜನತಾದಳದ ಸರ್ಕಾರದಲ್ಲಿ ಅಧಿಕಾರದ ಕೇಂದ್ರದಲ್ಲಿ ಒಂದು ಜಿಲ್ಲಾ ಪರಿಷತ್ ಅಂದರೆ it is a mini government of district, ಆ ಮಟ್ಟಕ್ಕೆ ಪವರ್ ಕೊಟ್ಟಿದ್ರು. ಆಮೇಲೆ ಎಮ್ ಎಲ್ ಎಗಳು ನಮ್ಮ ಪವರ್ ಹೋಗುತ್ತೆ ಪವರ್ ಹೋಗುತ್ತೆ ಅಂತ ಆ ಪವರ್ಗಳೆಲ್ಲ ಕಿತ್ಕೊಂಡ್ಬಂದರು.
but they are elected sir.
ಅದಲ್ಲ ಅದಲ್ಲ ನೋ ನೋ ಅದಲ್ಲ, ಈ ಕಮಿಟಿ ಬೇರೆ, ಸಿ ಈಗ ಇಂಪ್ಲಿಮೆಂಟೇಷನ್ ಕಮಿಟಿ ಬೇರೆ. ಇಲ್ಲಿ ಎಮ್ ಎಲ್ ಎಗಳ ಪವರ್ ಯಾವುದು ಕಸಿ ಅಂತ ಪ್ರಶ್ನೆನೇ ಇಲ್ಲ. ಈಗ ಅವರು ಈಗ ಅನಧಿಕೃತವಾಗಿ ಕಾಂಗ್ರೆಸ್ ಶಾಸಕರು ಯಾರೋ ಬಂದ ಏನೋ ಮಾತಾಡ್ರು ಅಂತ ಹೇಳಿದ್ರು. ಕಾರಿಡಾರ್ ನನ್ನ ಜೊತೆ ಮೂರು ಜನ ಎಮ್ ಎಲ್ ಎಗಳು ಮಾತಾಡಿದಾರೆ ಇವತ್ತು, ನೀವು ಮಾಡಿದ್ರೆ ಸರಿ ಇದೆ ಅಂತ. ಅದನ್ನ ಹೇಳೋಕ್ಕಾಗಲ್ಲ, ಯಾವ ಕಾರಣಕ್ಕೆ ಹೇಳ್ತಾರೆ ಏನು ಹೇಳ್ತಾರೆ ಅಂತೇಳಿ. ಅದು ಅವ್ರವ್ರಿದ್ದು ಪಾಪ ಅವ್ರ ಗುಂಪುಗಾರಿಕೆ.
ಅದನ್ನ ಯಾರು ಹೇಳಿದ್ರು? ನೀವು ಹೇಳಿದ್ರು ನಿಮ್ಮದೇ ಸತ್ಯ, ಅವ್ರು ಹೇಳಿದ್ರು ಅವ್ರದ್ದೇ ಬಿಡಿ, ಅದನ್ನೇ ಯಾಕೆ?
ಹಾಂ, ಅವರೇ ಸತ್ಯ. ಹಾಗಾಗಿ ಇಲ್ಲಿ ಪ್ರಶ್ನೆ ಇರೋಂಥದ್ದು, ಪ್ರತಿಯೊಂದು ಸರ್ಕಾರನೂ ಕಾರ್ಯಕರ್ತ ಇಂತಹ ಸಂದರ್ಭಗಳು ಬಂದಾಗ ಕಾರ್ಯಕರ್ತರಿಗೆ ಅವಕಾಶ ಕೊಡುವಂಥದ್ದನ್ನ ಎಲ್ಲ ಪಕ್ಷಗಳು ಮಾಡಿದ್ದಾವೆ. ಇಲ್ಲಿ ಇವತ್ತೇನು ನಾವು ಹನ್ನೆರಡು ಕೋಟಿ ರೂಪಾಯಿ ಈ ಆರಾಧನಾ ಆಶ್ರಯ ಆ ಥರದ ಕಮಿಟಿಗೆ ಬಂದಾಗ ಒಟ್ಟಾರೆ ಬಜೆಟ್ಟು ನಿಮಗೆ ಐವತ್ತು ಕೋಟಿಯಿಂದ ಅರವತ್ತು ಕೋಟಿಯಿಂದ ಇರುತ್ತೆ ವರ್ಷಕ್ಕೆ ಇಡೀ ರಾಜ್ಯಕ್ಕೆ. ಇದು ಎಪ್ಪತ್ತಾರು ಸಾವಿರ ಕೋಟಿ ಇಂಪ್ಲಿಮೆಂಟೇಷನ್ ಈಗ ಎಫೆಕ್ಟಿವ್ ಕೊಟ್ಟಿದ್ದು ಒಂದು ನಾಲ್ಕೈದು ತಿಂಗಳಿಂದ ಕಮಿಟಿಗಳು ಚಾಲನೆಗೆ ಬಂದಿರೋಂಥದ್ದು. ಇದೇನೋ ಒಂದು ವರ್ಷದಿಂದ ಚಾಲನೆಗೆ ಬಂದಿರತಕ್ಕಂಥದ್ದಲ್ಲ. ಇವತ್ತು ತುರುವೇಕೆರೆ ಶಾಸಕರಂಥ ಕೃಷ್ಣಪ್ಪನವರು ಇದನ್ನ ಒಂದು ಸ್ಟಾರ್ ಕ್ವಶನ್ ಹಾಕಿ ಚರ್ಚೆ ಆಗ್ತಾ ಇದೆ. ಆಗಲೇ ಆರೋಗ್ಯಕರವಾದಂಥ ಚರ್ಚೆಗೆ ಕಾಂಗ್ರೆಸ್ ಪಕ್ಷ ವಿರೋಧ ಮಾಡೋದಿಲ್ಲ. ಹಿಂದೆ ವಿಧಾನ ಪರಿಷತ್ತೇ ಬೇಡ ಅಂತೇಳಿ ಇದೇ ಎಂ ಟಿ ಕೃಷ್ಣಪ್ಪನವರು ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ ಒಂದು ಪ್ರೈವೇಟ್ ಬಿಲ್ ಮೂವ್ ಮಾಡಿ ಅವತ್ತು ಚರ್ಚೆ ಆಯಿತು, ಬೇಕೋ ಬೇಡವೋ ಅಂತೇಳಿ. ಹೆಲ್ತಿ ಡಿಬೇಟ್ ಆಗೋಂಥದ್ದಕ್ಕೆ ನಮಗೇನು ಖಂಡಿತ ತಕರಾರಿಲ್ಲ. ಬಟ್ ಇಲ್ಲಿ ಏನು ಎಪ್ಪತ್ತಾರು ಕೋಟಿ ಒಂದು ಇಂಪ್ಲಿಮೆಂಟೇಷನ್ ಮಾಡೋಂಥ ಸಂದರ್ಭದಲ್ಲಿ ಅದು ಜನಕ್ಕೆ ತಲುಪಿಸ್ಬೇಕು, ಜನಕ್ಕೆ ಅದರ ಸರಿಯಾಗಿ ಹೋಗಬೇಕು, ಮತ್ತು ಸ್ಪೀಡಿ ಪ್ರೊಸೆಸ್ ಆಗಬೇಕು ಅನ್ನೋ ಕಾರಣಕ್ಕೆ ಮಾಡಿದ್ದಾರೆ.
But ನಿಮ್ಮ ಉಪಮುಖ್ಯಮಂತ್ರಿಗಳ ಟೋನ್ ಅದು ಇರಲಿಲ್ಲ ರಮೇಶ್ ಬಾಬು.
ಎಲ್ಲಿ? ನಾನು
ಉಪಮುಖ್ಯಮಂತ್ರಿಗಳು ಏನು ಹೇಳಿದರು, ಅವ್ರು ಏನು ಹೇಳಿದರು?
ಇಲ್ಲ, ಅವರ ಅವ್ರು ಬೇರೆನೇ ಮೂಡಲ್ಲಿದ್ದಾರೆ ಈಗ.
ಇಲ್ಲ
ಅಲ್ಲಲ್ಲ, ಅವ್ರು ಬೇರೆ ಮೂಡಲ್ಲಿ ಇರಲಿ, ಅವ್ರೇನು ಹೇಳಿದ್ರು ಅಂದ್ರೆ that is very important to debate. ಅವ್ರೇನು ಹೇಳಿದ್ರು, ಸರ್ಕಾರ ತರ್ತಕ್ಕಂಥ ಕಾರ್ಯಕರ್ತರಿಗೆ ಸಂಬಳ ಕೊಟ್ಟರೆ ಏನ್ರಿ ತಪ್ಪು ಅಂತ ಕೇಳಿದ್ರು
ಇಲ್ಲ, ನಾನು ಅದು ಕರೆಕ್ಟು.
ಏನು ಸರ್ಕಾರ ತರೋದಕ್ಕೆ ಶ್ರಮಿಸಿದ್ದಾರೆ, ಅವರು ಸಂಬಳ ಕೊಟ್ರೆ ಏನು ತಪ್ಪು ಅಂತ.
ಸಿ ಅವರು ಸರ್ ನೂರಕ್ಕೆ ನೂರು ನಾನು ಅದನ್ನು ನಿರಾಕರಣೆ ಮಾಡಲ್ಲ. ಈಗ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ. ಅವರ ಪ್ರಿಯಾರಿಟಿ ಪಕ್ಷದ ಕಾರ್ಯಕರ್ತರಿಗೆ ಅವಕಾಶಗಳು ಕೊಡಬೇಕಂತೇಳಿ. ಒಂದು ನಿಮಿಷ ನಾನು ಹೇಳ್ತೀನಿ.
ಸರ್ಕಾರ.
ಇವತ್ತು ಗ್ಯಾರಂಟಿ ಕಮಿಟಿಗಳಾಗಿದೆಯಲ್ಲ, ಕಾಂಗ್ರೆಸ್ನವ್ರು ಬಿಟ್ಟೆ ಆಚೆ ಕಡೆಯವ್ರನ್ನ ಹಾಕಿದ್ದಾರೆ? ಇಲ್ಲ, ಕಾಂಗ್ರೆಸ್ನವ್ರನ್ನೇ ಹಾಕಿರೋದು ಇಲ್ಲ ನಾನು ಹೇಳೋದಿಲ್ಲ. ಬಟ್ ಪರ್ಪಸ್ ನಾನು ಹೇಳ್ತಾ ಇರ್ತಕ್ಕಂಥದ್ದು, ನಾಳೆ ಸಪೋಸು ಈ ಗ್ಯಾರಂಟಿಗಳನ್ನ ಬಿ ಜೆ ಪಿಯವರು ಒಪ್ಕೊಂಡ್ರು ಅಂತ ಇಟ್ಕೊಳ್ಳಿ, ನನಗೆ ಗೊತ್ತಿಲ್ಲ ಅವರು ಸ್ಕೀ ಹಾಂ ಸ್ಕೀಮ್ ತೆಗಿತೀವಿ ಅಂತ ಹೊರಟವ್ರೆ, ಅವ್ರಿಗೆ ಅದು ಅದು ಜನಕ್ಕೆ ಬಿಟ್ಟಿದ್ದು.
ಅವ್ರು ಇನ್ನೊಂದು ಐದು ಜಾಸ್ತಿ ಮಾಡ್ತಾರೆ ಬಿಡಿ.
ನಾಳೆ ಒಪ್ಕೊಂಡ್ರು ಅಂತ ಇಟ್ಕೊಳ್ಳಿ, ಅವರು ಕಮಿಟಿ ಮಾಡ್ತಾರೆ, ಅವ್ರ ಸರ್ಕಾರ ಬಂದರೆ ಅವ್ರು ಮಾಡ್ತಾರೆ.
ಅದು ಇಸಿ ಇದನ್ನೆಲ್ಲ ಸಂದರ್ಭದಲ್ಲಿ ಎಲ್ಲ ವಿಷಯ, ಈವನ್ ಮಹಾರಾಷ್ಟ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇತ್ತು, ಶಿವಸೇನೆ ಬಿ ಜೆ ಪಿ ಸರ್ಕಾರ, ಕೆಲವೊಂದು ಸ್ಕೀಮ್ಗೆ ಅವರು ಸಂಘ ಪರಿವಾರದ ನೇಮಿಸ್ಕೊಂಡು ಮಾಡ್ಕೊಂಬಂದಿದ್ದಾರೆ. ಅವೆಲ್ಲ ಬೇಡ. ಕರ್ನಾಟಕದಲ್ಲಿ ಪ್ರತಿ ಮಂತ್ರಿಗಳ ಹತ್ರ ಸಂಘ ಪರಿವಾರದನ್ನು ಕರ್ಕೊಂಬಂದು ಅಡ್ವೈಸರ್ಸ್ ಅಂತ ನೇಮಕ ಮಾಡಿ ಎರಡೆರಡು ಲಕ್ಷ ರೂಪಾಯಿ ಸಂಬಳ ಕೊಟ್ಟಿದ್ದಾರೆ. ಮತ್ತೆ ನನ್ನ ಸಿದ್ದಬಸಪ್ಪರು ಹೇಳಿದ್ರು ಎಮ್ ಎಲ್ ಎಗಳು ನಲ್ವತ್ತು ಸಾವಿರ, I am sorry, ನಲ್ವತ್ತು ಸಾವಿರ ತೋರ್ಸೋದಕ್ಕೆ ಸಂಬಳ. ಒಬ್ಬೊಬ್ಬ ಎಮ್ ಎಲ್ ಎ ಎರಡು ಲಕ್ಷದಿಂದ ಎರಡೂವರೆ ಲಕ್ಷ. ಚನ್ನಬಸಪ್ಪರು ಏನಾದ್ರು ಅದಕ್ಕಿಂತ ಕಮ್ಮಿ ತಗೊಂಡಿದ್ರೆ ಹೇಳ್ಬಿಡ್ಲಿ ಬೇಕಾದ್ರೆ ಲೈವಲ್ಲಿ.
ಒಂದ್ ಸತ್ಯ ಹೇಳ್ತೀನಿ,
ಅದೆಲ್ಲ ಪ್ರಶ್ನೆ. ಪೇ ಆ್ಯಂಡ್ ಪರ್ಚೇಸಲ್ಲಿ ಎಲ್ಲರೂ ತಗೋತಾರೆ, ಅದರದ ಪ್ರಶ್ನೆ ಅಲ್ಲ.
ಏನ್ರಿ ಸರ್ ಇಲ್ಲಿ
ಸರ್, ಚುನಾಯಿತರಿಗೆ ಕೊಡೋದ್ರ ಬಗ್ಗೆ ಯಾರ್ದು
ಸರ್?
ಅದಲ್ಲ
ಚುನಾಯಿತರು ಕೊಡೋದು ಬೇಕಾಗಿರೋದು
ಅಭ್ಯಂತರನೇ ಇಲ್ರಿ.
ನಾನು ಅದೆಲ್ಲ ಹೇಳ್ತಿರೋದು.
ವ್ಯವಸ್ಥೆ ಇದು.
ನಮ್ಮ ನಾವು ಬರೀ ನಲ್ವತ್ತು ಗೊತ್ತಾಯ್ತು, ಇವ್ರಿಗೆ ಯಾಕೆ ಇಷ್ಟ ಅಂದ್ರಲ್ಲ, ಅದಕ್ಕೆ
ಈ ವ್ಯವ
ಕರೆಕ್ಟ್ ಸರ್.
ಹೇಳ್ತಿರೋದು, ನನ್ನ ತಕರಾರಿಲ್ಲ ಸರ್.
ಅವ್ರು ಶಾಸಕರು ರೀ, ಅವ್ರು ಶಾಸಕರಿಗೆ ನೀವು ಕಾರು ಕೊಡ್ತಾರೆ, ಎಲ್ಲವೂ ಕೊಡ್ತಾರೆ.
ಸರ್ ಒಂದ್ ಮೀಟಿಂಗಿಗೆ ಒಂದ್ ಸಾವಿರ ಹೇಳಿದೆ ನಾನು, ಎರಡು ಎರಡು ಮೀಟಿಂಗ್ ಮಾಡ್ಲೇಬೇಕು ಅಂತ ಹೇಳ್ತಾರೆ.
ಪ್ರಶಾ prashant natu ಅವರೇ, ಕರ್ನಾಟಕ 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 ರಾಜ್ಯದ ವಿಧಾನಸಭಾ ಇತಿಹಾಸದಲ್ಲಿ ಶಾಸಕರಿಗೆ ಸಂಬಳ ಬೇಡ ಅಂತ ಹೇಳಿದ್ರು ಒಬ್ಬರೇ ನಾಯಕರು ಭೀಮಣ್ಣ ಖಂಡ್ರೆ ಅವರು, ಆವತ್ತಿನ ಶಾಸಕರು. ಅದು ಬಿಟ್ಟರೆ ಯಾರು ಬೇಡ, ಯಾವ ಪಕ್ಷದವರು ಬೇಡ.
ಎಸ್, ಬಂದೆ ಒಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.